ಒಂದು ಡಬಲ್ ಮೀನಿಂಗ್ ಇಲ್ದಿರಂಗೆ, ಒಂದು ಜಾತಿ ವಿಚಾರ ಯಾರಿಗೂ ಹರ್ಟ್ ಆಗಬಾರ್ದು, ಜನವಾರದ ವಿಷಯನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇದರಿಂದ ಕಿಂಚಿತ್ತೂ ನೋವಾಗಬಾರ್ದು ಅನ್ನೋಷ್ಟು ಬಹಳ ಸೂಕ್ಷ್ಮತೆಯಿಂದ, ಬಹಳ ಮಡಿವಂತಿಕೆಯಿಂದ ಮಾಡ್ತಾ ಇದ್ದ ಒಂದು ಪ್ರಕಾರ ನಮ್ಮ MajaTalkies. ಈ ಸತಿ ನನಗೆ ಅಲ್ಲಿ ಕಾಣ್ಲಿಲ್ಲ. ಆ ಜನಗಳಿಂದ ಬಂದಿದ್ದ ವಿಷಯನೂ ಅದೇನೆ, ನನ್ನೊಳಗಡೆ ಹುಟ್ಕೊಂಡಿದ್ದ ವಿಷಯನೂ ಅದೇನೆ. ಈಗ ನಾನೇನ್ ಮಾಡಕ್ ಸಾಧ್ಯ?
ಈ ಒಂದು ಸೀಸನ್ ಅಲ್ಲಿ ಹಳೆ ಏನೆಲ್ಲ ಒಂದಷ್ಟು ಜನ ಎಂಟರ್ಟೈನ್ ಮಾಡಿದ್ರಲ್ಲ, ಸೊ ಆ ಪಾತ್ರಗಳು ಯಾವ್ದು ಇರ್ಲಿಲ್ಲ. ಸೊ ಎಲ್ಲ ಒಂದಷ್ಟು ಹೊಸ ಪಾತ್ರಗಳೆಲ್ಲ ಬಂತು.
ಹ್ಮ್
ಸಿಕ್ಕಾಪಟ್ಟೆ ಜನ ಮಿಸ್ ಮಾಡ್ಕೊಂಡ್ರು. ಎಲ್ಲಿ ಹೋದ್ರು ಓನರ್, ಎಲ್ಲಿ ಹೋದ್ರು? ಸೊ ಒಂದಷ್ಟು ಜನ ಸುಮಾರು ಮಂಡ್ಯ ರಮೇಶ್ ಸರ್ ಇಲ್ಲ, ನೀವಿಲ್ಲ, ಆಮೇಲೆ ಬಿ ಮನೋಹರ್ ಸರ್ ಇಲ್ಲ, ಸೊ ಇಂದ್ರಜಿತ್ ಲಂಕೇಶ್ ಇಲ್ಲ. ಸೊ ಈ ತರ ಒಂದಷ್ಟು, ಯಾಕಂದ್ರೆ ಅದರ ಒಂದು ಮಿಕ್ಸರ್ ಆಫ್ ಇರುತ್ತಲ್ಲ, ಆ ಮಿಕ್ಸರ್ ಇಂದ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿರ್ತೀವಿ. ನೆಕ್ಸ್ಟ್ ಬಂದಾಗ ಇನ್ನೊಂದಷ್ಟು ಮಜಾ ಇರುತ್ತೆ ಈ ಒಂದು ಜೋಡಿಗಳಿಂದ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ನೀವ್ ಇರ್ಲಿಲ್ಲ. ಆಮೇಲೆ ನೀವು ಒಂದು ಪೋಸ್ಟ್ ಹಾಕಿದ್ರಿ ನಾನು ಮಾಡ್ತಿಲ್ಲ ಅಂತ. ಸೊ ಯಾಕೆ ನೀವು ಈ ಸೀಸನ್ ಅಲ್ಲಿ ಇರ್ಲಿಲ್ಲ? ನಿಮ್ದೇ ಒಂದೇನಾದ್ರು ಇತ್ತಾ ಹಿಂಗೆ ಅಂತ?
ಇಲ್ಲ, ಈಗ ನೋಡಿ, ಇದರ ತೀರ್ಮಾನಗಳು ಚಾನಲ್ಲು ಇರ್ತವೆ, ಮತ್ತೆ ಸೃಜನ್ ಅವರ ಮತ್ತೆ ಚಾನಲ್ ಅವರ ಏನು ಒಂದು ಸಂಪರ್ಕ ಆಗಿದೆ, ಏನು ವಿಚಾರಗಳಾಗಿದೆ, I don't know about that.
ಹ್ಮ್ Hmm hmm
But ಈ MajaTalkies ಅನ್ನೋದು ಅವರೆಲ್ಲರೂ ಇದ್ರೆ ಅಂತ ನಾನು ಹೇಳಿದೆ.
ಹ್ಮ್
ಅವರೆಲ್ಲರೂ ಇದ್ದಾಗಲೇ ಮಜಾ ಟಾಕೀಸಿನ ಒಂದು ಪ್ರಕಾರ ಸಿಗ್ಲಿಕ್ಕೆ ಸಾಧ್ಯ. ಯಾಕೆಂತಂದರೆ ಇವಾಗ ನೋಡಿ, ಮಜಾ ಭಾರತದ ಹುಡುಗರು ಇದ್ದಾರೆ, ಗಿಚ್ಗಿಲಿ ಅನ್ನೋದು ಅವ್ರ ಕಲಾವಿದರುಗಳಿದ್ದಾರೆ, ಅವರೆಲ್ಲರೂ ಅದ್ಭುತವಾದ ಕಲಾವಿದರುಗಳು. ಬಟ್ ಇದಕ್ಕೆ ಜೆಲ್ಲಾಗತ್ತಾ ಅದನ್ನು we have to think. ಈಗ ನಾವು ಕ್ರಿಕೆಟ್ ಆಡಬೇಕಾದ್ರೆ ನಾವು ಯಾರನ್ನೋ ಯಾವಾಗಲೂ ಬಂದು ಏನೋ ಬೋಲ್ ಮಾಡಿಬಿಟ್ರೆ ಅದು ವರ್ಕೌಟ್ ಆಗಲ್ಲ. ಅವರು ಒಳ್ಳೆ ಪ್ಲೇಯರ್ಸ್ ಆಗಿರ್ತಾರೆ, ಬಟ್ ಪ್ಲೇಸ್ಮೆಂಟ್ ಸರಿ ಇರಲ್ಲ.
ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ, ಇದನ್ನ ಗಿಚ್ಗಿಲಿಯಾಗಿ ತಗೋಬೇಕಾ, ಮಜಾ ಟಾಕೀಸ್ನ ತಗೋಬೇಕಾ ಅನ್ನೋದು ಕನ್ಫ್ಯೂಷನಲ್ಲಿ ಜನಗಳಲ್ಲಿ ಹುಟ್ಟುತ್ತೆ.
ಹ್ಮ್
ಸೊ ನಾನು ಹೊರಗಡೆ ಹೋದಾಗಲೂ ಆ ಜನಗಳಿಂದ ಬಂದಿದ್ದ ವಿಷಯನೂ ಅದೇನೆ, ನನ್ನೊಳಗಡೆ ಹುಟ್ಕೊಂಡಿದ್ದ ವಿಷಯನೂ ಅದೇನೆ. ನಾನು ಇದು ಬರ್ತಾ ಬರ್ತಾ ಕ್ರಮೇಣ ಸರಿ ಹೋಗ್ಬಿಡ್ಬೋದು ಅಂತ ನನ್ನ ಯೋಚನೆ ಇತ್ತು. ಸೊ ಆಮೇಲೆ ನನಗೆ ಸಿಕ್ಕಾಪಟ್ಟೆ ಅದು ಯಾಕೋ ಹೊರಗಡೆಯಿಂದನೂ ನನಗೆ ಡಬಲ್ ಮೀನಿಂಗ್ ಅನ್ಸ್ ಬ ಬರ್ತಾಯಿತ್ತು ರಿಪೋರ್ಟ್. ಆ್ಯಂಡ್ ನನಗೂ ಸ್ಕಿಟ್ ಅಂದರೆ ಅಲ್ಲಿ ಆಗ್ತಿದ್ದು ಪ್ಲೇ.
ಅಂದ್ರೆ ಸ್ಕಿಟ್ಗಳು. ಹಾ ಹ್ಮ್ ಹ್ಮ್
ಆವಾಗ ನನಗೆ ಹೊರಗಡೆಯಿಂದನೂ ಅದೇ ಸೌಂಡ್ ಕೇಳಿಸ್ತಾ ಇತ್ತು. ಅವಾಗ ನಾನೇನು ಮಾಡೋಕ್ಕೆ ಸಾಧ್ಯ, ನಾನೊಬ್ಬ ಕ ಪಾತ್ರಧಾರಿ ಅಷ್ಟೇ. ಸೊ ಆ ಥರದ್ದೆಲ್ಲ ಸೌಂಡಿಂಗ್ಸು ಜಾಸ್ತಿ ನನಗೆ ಕೇಳಿ ಬರ್ತಾಯಿತ್ತು, ಕಂಡು ಬರ್ತಾಯಿತ್ತು. ಆಮೇಲೆ ಈ ಈ ಸರ್ತಿ ಎಪಿಸೋಡ್ನಲ್ಲಿ ನನಗೆ ಎಲ್ಲೋ ಒಂದು ಮಜಾ ಟಾಕೀಸಿನ ಪ್ರಕಾರ ಇಲ್ಲ ಅನ್ನೋದು ಒಂದು ಕಡೆ ತುಂಬಾ ಅದು ಸ್ವಲ್ಪ ಮೈನಸ್ ಆಯ್ತು ನನಗೆ.
ಹ್ಮ್
ಅದು ಯಾಕೋ ನನಗೆ ಡೈಜೆಸ್ಟ್ ಆಗ ನನಗೆ ಡೈಜೆಸ್ಟ್ ಆಗ್ತಿರ್ಲಿಲ್ಲ. ಸೊ I decided, ಒಂದು ಫುಲ್ಲು ದುಡ್ಡಲ್ಲಿ ಫುಲ್ ಖುಷಿಯಾಗಿರ್ಬೇಕು, ಇಲ್ಲ ಕೆಲಸದಲ್ಲಿ ಖುಷಿಯಾಗಿರ್ಬೇಕು. ನನಗೆ ಯಾಕೋ ಎರಡರಲ್ಲೂ ಮಿಸ್ ಹೊಡಿತಾ ಇತ್ತು ಈ ಸರ್ತಿ ಮಾತ್ರ.
ಆದ್ರೆ ಈ ಸರ್ತಿ ಅಂದ್ರೆ ನೀವ್ ಇಲ್ದಿರೋ ಇದಕ್ಕ ಇಲ್ಲ ನೀವ್ ಇದ್ದಿದ್ದರಿಂದ?
ಅಲ್ಲಲ್ಲ, ನಾನು ಇದ್ದಿದ್ದಕ್ಕೆ ಅಂತಲ್ಲ, ನಾನು ಹೇಳ್ತಾ ಪ್ರಾಕಾರದಲ್ಲಿ
ಓಕೆ.
ಒಬ್ಬ ಆಡಿಯನ್ ಆಗಿ ನೋಡೋದ್ರಿಂದ.
ಪ್ರಾಕಾರ ಒಬ್ಬ ಆಡಿಯನ್ ಆಗಿ ಇವಾಗ ನನ್ಗೆ ನನಗೆ ನೋಡಿ ಸರ್, ಇವಾಗ ನಾನು ಏನಾದರೂ ಊಟ ಮಾಡಿದ್ರೆ ನಂಗೆ ಖುಷಿ ಆಗ್ಬೇಕು ಅಟ್ಲೀಸ್ಟ್.
ಹ್ಮ್ ಹ್ಮ್
ಏ ಸುಮಾರಾಗಿತ್ತಪ್ಪ, ಚೆನ್ನಾಗಿತ್ತಪ್ಪ, ಏ ಅದ್ಭುತವಾಗಿತ್ತಪ್ಪ, ಇಷ್ಟಾದರೂ ಬೇಕೇ ಬೇಕು ಅಲ್ವಾ?
ಕರೆಕ್ಟ್.
ಸೊ ಅದೆಲ್ಲಿ ನಿಮಗೆ ಅದು ಊಟ ಮಾಡಬೇಕು ಅಂತ ಅನ್ಸಲ್ಲ ಅನ್ಸಲ್ಲ ಅನ್ಸಿದಾಗ ಇವಾಗ ನನಗೆ ಮಾಡಬೇಕು ಅನ್ಸುತ್ತೆ. ಆ ಮಾಡಬೇಕು ಅನ್ಸಿದಾಗ ನಮ್ಮದೇ ಆದಂಥ ಒಳಗಡೆ ಒಂದು ಫೈರ್ ಇರುತ್ತೆ, ಅದನ್ನ ಕೊಡೋಕ್ಕೆ ಆಗ್ತಾ ಇಲ್ಲ ಇಲ್ಲಿ.
ಹ್ಮ್
ಸೊ ಎಲ್ಲೋ ಒಂದು ಕಡೆ ಅಂತರ ಇದೆ ಅಂತ ಅನ್ನಿಸ್ತು. ಯಾರಿಗೂ ನೋವು ಆಗದಿರೋ ರೀತಿಯಲ್ಲಿ ಇಷ್ಟು ವರ್ಷ ಮಜಾ ಟಾಕೀಸು ನನಗೆ ಒಳ್ಳೆ ಹೆಸರನ್ನು ತಂದು ಕೊಟ್ಟಿದೆ. ಆ ಒಳ್ಳೆ ಹೆಸರಿಂದನೇ ಆಚೆ ಬಂದ್ಬಿಡೋಣ ಅಂತ ತೀರ್ಮಾನ ಮಾಡಿ ಒಂದಿನ ತುಂಬ ದಿವಸ ನಾನು ಯೋಚನೆ ಮಾಡಿ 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 ನಾನೇ ಡಿಸೈಡ್ ಮಾಡಿ ಪೋಸ್ಟ್ ಹಾಕ್ಬಿಟ್ಟೆ. ಇನ್ನು ಮುಂದೆ ಮುತ್ತುಮಣಿಯಾಗಿ ನಿಮ್ಗೆ ಕಾಣಿಸ್ಕೊಳ್ಳಲ್ಲ, ಇಷ್ಟು ವರ್ಷ ನೀವು ನನ್ನನ್ನು ಮುತ್ತುಮಣಿಯಾಗಿ ಸ್ವೀಕರಿಸೋದಕ್ಕೆ ಧನ್ಯವಾದಗಳು ಜನತೆಗೆ ಅಂತೇಳಿ ನಮಸ್ಕರಿಸ್ತಾ, ಹಾಗೆ ನಮ್ಮ ಲೋಕೇಶ್ ಪ್ರೊಡಕ್ಷನ್ನು, ಹಾಗೆ ನನ್ನ ಆಲ್ ಟೆಕ್ನಿಷಿಯನ್ಸು ಮತ್ತು ನನ್ನ ಸಹ ಕಲಾವಿದರಿಗೆ ಎಲ್ಲರಿಗೂ ನಮಸ್ಕರಿಸ್ತಾ ನನ್ನ ಕೊನೆಯ ಮಾತುಗಳನ್ನು, ಮುತ್ತುಮಣಿ ಮಾತುಗಳನ್ನು ಮುಗಿಸ್ದೆ.
ಸರ್ ಏನ್ ಗೊತ್ತಾ, ಈಗ ಸ್ಟಾರ್ಟಿಂಗ್ ನೀವು ಹೇಳಿದ್ರಿ ಒಂದು ಸ್ಕ್ರಿಪ್ಟ್ ನನಗೆ ಹೇಳಿದ್ರು, ನಾನೇ ಬರ್ದು ಕೊಟ್ಟೆ ಫಸ್ಟ್ ಹೆಂಗ್ ಬರ್ಬೇಕು ಅನ್ನೋದಂತ ಹೇಳಿದ್ರಿ. ಸೊ ಆ ಸ್ಕ್ರಿಪ್ಟ್ಗಳು ಕಂಟಿನ್ಯೂ ಆಗ್ಲಿಲ್ವಾ, ಇಲ್ಲ ನಿಮಗೆ ಎಲ್ಲೋ ಒಂದು ಅನ್ನ ಅನ್ನಿಸ್ದಾಗ ಮಧ್ಯದಲ್ಲಿ ಈಗ ಆಡಿಯನ್ಸ್ ಇದೆ ಸ್ವಲ್ಪ ಡಬಲ್ ಮೀನಿಂಗ್ ಆಯ್ತು ಹಂಗೆ ಹಿಂಗೆ ಅಂತ ಅಂದಾಗ ಇನ್ವಾಲ್ವ್ ಆಗ್ಬೋದಾ ಅಂತ
ನೋ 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 ನೋಡಿ, ಈಗ ಮುಂಚೆ ಅಲ್ಲ, ಮುಂಚೆ ಏನಾಗಿತ್ತು, ಇದು ನಾವೆಲ್ಲರೂ ಶಬರಿನಲ್ಲಿ ಮಾಡ್ತಾ ಇದ್ವಿ. ಅಂದರೆ ಶಬರಿ ಸನ್ಸ್ Srujan Lokesh ಅವರ ಮನೆಯಲ್ಲಿ ಮಾಡ್ತಾ ಇದ್ವಿ, ಪ್ರಾಕ್ಟೀಸ್ ಅಲ್ಲೇ ಮಾಡ್ತಾಯಿದ್ರು, ರೈಟ್ರು ಅಲ್ಲೇ ಬರ್ತಾ ಇದ್ರು, ಅಲ್ಲೇ ಬಂದು ಕರೆಕ್ಷನ್ಸ್ ಆಗ್ತಿತ್ತು, ಅಲ್ಲೇ ಎಲ್ಲ ಕರೆಕ್ಷನ್ ಆಗಿ ಕತ್ತರಿಸಿ ಏನು ಒಂದು ಡಬಲ್ ಮೀನಿಂಗ್ ಇಲ್ದಿರಂಗೆ, ಇನ್ನೊಬ್ರಿಗೆ ಹರ್ಟ್ ಆಗಬಾರ್ದು, ಅದು ಒಂದು ಜಾತಿ ವಿಚಾರ ಬ ಯಾರಿಗೂ ಹರ್ಟ್ ಆಗಬಾರ್ದು, ಒಂದು ಯಾವುದೋ ಒಂದು ಜನಿವಾರದ ವಿಷಯನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾರಿಗೂ ಇದರಿಂದ ಕಿಂಚಿತ್ತೂ ನೋವಾಗಬಾರ್ದು ಅನ್ನೋಷ್ಟು ಬಹಳ ಸೂಕ್ಷ್ಮತೆಯಿಂದ ಬಹಳ ಮಡಿವಂತಿಕೆಯಿಂದ ಮಾಡ್ತಾ ಇದ್ದ ಒಂದು ಪ್ರಕಾರ ನಮ್ಮ ಮಜಾ ಟಾಕೀಸ್.
ಪ್ರಾಕ್ಟೀಸ್ ಎಲ್ಲ. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಅದಾಯ್ತು. ಅದೇ ಈ ಸತಿ ನನಗೆ ಅಲ್ಲಿ ಕಾಣಲಿಲ್ಲ, because ಇದು ಈ ಕಲರ್ಸ್ ಕನ್ನಡದವರು ತಗೊಂಡಿರೋದು, ಅವ್ರು ಮಾಡಿರೋದು ಇದು, ಈ ಈ ಒಂದು ಪ್ಯಾಟರ್ನ್ ಅವ್ರು ಮಾಡ್ಕೊಂಡಿರೋದು.
ಹ್ಮ್ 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 ಹ್ಮ್
ಆ್ಯಂಡ್ ಸೃಜನ್ ಅವ್ರದ್ದು ಇದರಲ್ಲಿ ಇನ್ವಾಲ್ವ್ಮೆಂಟ್ ಎಷ್ಟಿದೆ ನನಗೆ ಗೊತ್ತಿಲ್ಲ. That's it.
ಆ ಥರ ಆಗುತ್ತೆ.
ಹ್ಞೂ
ಸರ್ ಈಗ ನಾವು ಇಷ್ಟು ವರ್ಷಗಳಿಂದ ಒಂದು ಮಾಡ್ಕೊಂಡ್ ಬಂದಿರ್ತೀವಿ, ನಮಗೆಲ್ಲೋ ಒಂದು ಏನ್ ಅನ್ಸುತ್ತೆ ಅಂದ್ರೆ ಒಂದು ಎಮೋಷನ್, ಏ ನಂದು ಈಗ ಬೇರೆ ಪ್ರೊಡಕ್ಷನ್ ಇದ್ರು ನಮ್ಮ ಪ್ರೊಡಕ್ಷನ್ ಅನ್ನೋದು ಬರುತ್ತೆ. ಸೊ ಬಟ್ ಕೆ ಬಟ್ ಕೆಲವೊಂದು ಎಲ್ಲೋ ಒಂದು ಇನ್ವಾಲ್ವ್ಮೆಂಟ್ ತೋರಿಸ್ಬೋದಾ, ಇದು ಯಾಕೋ ಸರಿ ಇಲ್ಲ ಅಂತ ಚೇಂಜ್ ಮಾಡ್ಕೊಂಡಿರೋದು ಏನಾದ್ರು ಇದೆಯಾ, ಇಲ್ಲ ನೀವು ಇದನ್ನೇ ಮಾಡ್ಬೇಕು, ನಿಮ್ ಬಾಯಲ್ಲಿ ಇದೇ ಡೈಲಾಗ್ ಬರ್ಬೇಕು ಅಂತ ಹೇಳಿ ಅದನ್ನೇ ಹೇಳ್ಸಿದ ಏನಾದ್ರು ಇದೆಯಾ?
ಖಂಡಿತವಾಗ್ಲೂ ಇದು ನಮ್ಮ ಪ್ರೊಡಕ್ಷನ್, ಲೋಕೇಶ್ ಪ್ರೊಡಕ್ಷನ್. ಇಲ್ಲ, ನಾನು ನನ್ಗೆ ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂತಂದರೆ ಸೃಜನ್ಗೆ ಹೇಳುವೆ, ಚಿನ್ನ ಇದು ಯಾಕೋ ಸ್ಕ್ರಿಪ್ಟು ಅಷ್ಟು ರೀಚ್ ಆಗಲ್ಲ ಕಣೋ ಅಂತ ಹೇಳಿದಾಗ, ಆಯ್ತು ಬಿಡು ಮಗ ಅಂತೇಳಿ ಕಟ್ ಮಾಡೋನು, ಕಟ್ ಮಾಡ್ಬಿಡೋನು.
ಹ್ಮ್ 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 ಬಟ್ ಆ ಥರ ನಿಮ್ ನಿಮ್ಮ ಮೇಲೆ ಹೇರಿಲ್ಲ, ಹಿಂಗೆ ನೀವು ಮಾಡ್ಲೇಬೇಕು, ಆ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ ಅಂತ.
ಆ
ಯಾಕಂದ್ರೆ ಸಮ್ಟೈಮ್ಸ್ ಚಾನಲ್ ಡಿಸಿಷನ್ ಅಂತ ಹೇಳಿದ್ರಲ್ಲ, ಸೊ ಸ್ಕ್ರಿಪ್ಟಿಂಗ್ ವೈಸ್ ಎಲ್ಲ ಬಂದಾಗ ಹಿಂಗೆ ಹೋಗ್ಬೇಕು ಅನ್ನೋದು.
ಅಲ್ಲ, ಇವಾಗ ಚಾನಲ್ ಡಿಸಿಷನ್ ಇದ್ದಾಗ ಏನಾಗ್ಬಿಡುತ್ತೆ, ಇವಾಗ ಆನ್ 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 ಇಯರಲ್ಲೇ ಶುರು ಆದರೆ ಅದು ಅವ್ರ ಡಿಸಿಷನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಬ್ಲಾಕಿಂಗ್ ವೈಸಲ್ಲಿ ಏನಾಗುತ್ತೆ, ನಮಗೆ ನಿರ್ಧಾರ ತೊಗೊಳೋದಕ್ಕೆ ಟೈಮ್ ಇರುತ್ತೆ.
ಹ್ಮ್
ಆ್ಯಂಡ್ ಅಫ್ಕೋರ್ಸ್ ಇವಾಗ ಸ್ಕ್ರಿಪ್ಟ್ ಸ್ಕ್ರಿಪ್ಟಲ್ಲಿ ಈ ಸ್ಕ್ರಿಪ್ಟ್ ಹಿಂಗೆ ಬರಿಬೇಡ್ರಿ ಅಂತ ಹೇಳಕ್ಕೆ ನನಗಿಲ್ಲ.
ಹ್ಮ್
ಈ ಸ್ಕ್ರಿಪ್ಟಲ್ಲಿ ಇದೇನೋ ಚೆನ್ನಾಗಿ ಕಾಣಿಸ್ತಿಲ್ಲ, ಇದನ್ನು ಸರಿಪಡಿಸ್ಕೋಬೋದಾ ನೋಡಿ ಅಂತ ಹೇಳ್ಬೋದು ಅಷ್ಟೇ ನಾನು. ಅದು ಅದು ಅವ್ರಿಗೆ ಅದು ಖುಷಿ ಅಂತ ಅನಿಸ್ತಾ ಇದ್ದಾಗ ನಾವು ಎಲ್ಲೋ ಒಂದು ಕಡೆ ಅವರೇ ಖುಷಿ ಪಡ್ತಿರ್ಬೇಕಾದ್ರೆ ನಾವು ಹೋಗ್ಬಿಟ್ಟು ಇದು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇನ್ನೆಷ್ಟು ಮಟ್ಟಿಗೆ ಸಮಂಜಸ ಅದು?
ಹ್ಮ್
ಬೇಡ. ನನ್ನ ಕೆಲಸ ಏನು, ಹೋಗು ಕೆಲಸ ಮಾಡು ಬಾ ಅಷ್ಟೇ.
ಹ್ಮ್ ಬಾ ಅಷ್ಟೇ ಈಗ ನೀವು ಆ ಪೋಸ್ಟ್ ಹಾಕಿದ್ಮೇಲೆ ಒಂದಷ್ಟು ಕಮೆಂಟ್ಗಳು ನೀವು ಗಮನಿಸಿದ್ರಿ ಅಲ್ವೋ ಗೊತ್ತಿಲ್ಲ, ನಾನು ಕಾಲ್ ಮಾಡಿ ಕೇಳಿದಾಗ ನಾನು ಅಷ್ಟೊಂದು ಕಮೆಂಟ್ ಎಲ್ಲ ನೋಡಲ್ಲ ಅಂತ ಕೂಡ ಹೇಳಿದ್ರಿ. ನಾನೊಂದಷ್ಟು ಕಮೆಂಟ್ಗಳು ಗಮನಿಸಿದಾಗ ಇಲ್ಲ ಈ ಸೀಸನ್ ನೀವು ಬಿಟ್ಟಿದ್ದೆ ಒಳ್ಳೇದಾಯ್ತು ಅಂತ ಒಂದು ಕಮೆಂಟು. ಸೊ ಇನ್ನೊಂದು ಕಮೆಂಟು ನಿಮಗೂ ಸೃಜಾ ಅವ್ರಿಗೂ ಕ್ಲಾಶ್ಗಳಾಗಿದೆ ಅದಕ್ಕೆ ನೀವು ಮಾಡ್ತಿಲ್ಲ ಅಂತ ಒಂದು ಕಮೆಂಟು. ಇನ್ನೊಂದು ಹಳೆ ಸೀಸನ್ ಅಲ್ಲಿ ಏನಿದ್ದಂತ ಕಲಾವಿದ್ರು ಅವ್ರಿಗೂ ಅದಕ್ಕೂ ಅವಾಗ್ಲೇನೋ ಒಂದಷ್ಟು ಸ್ವಲ್ಪ ಕ್ಲಾಶ್ಗಳಾಗಿ ಈಗೆಲ್ಲ ಒಂದಷ್ಟು ಗಿಚ್ಚಿ ಗಿಲಿ ಗಿಲಿ ಇರೋರ್ನ ಹಾಕೊಂಡಿದ್ದಾರೆ ಅಂತ ಒಂದಷ್ಟು ಕಮೆಂಟ್ಗಳಿತ್ತು. ಸೊ ಆ ಕಮೆಂಟ್ಗಳಿಗೆ ನಿಮ್ಮ ಉತ್ತರ?
ಸರ್, ಅದು ಅವರ ಅಭಿಲಾಷೆ, ಅವರ ಅಭಿಪ್ರಾಯ.
ಹ್ಮ್
ಊಟ ನನ್ನಿಚ್ಛೆ, ಹಸಿವು ನನ್ನಿಚ್ಛೆ. ಇಲ್ಲಿ ನನ್ನ ಹಸಿವು ನನಗೆ ಮಾತ್ರ ಗೊತ್ತಿರುತ್ತೆ.
ಹ್ಮ್
ನನ್ಗೆ ಹೆಂಗೆ ಹಸಿವಾಯಿತು ಅಂತ ನಾನು ಎಕ್ಸ್ಪ್ಲೈನ್ ಮಾಡಿ ಇವಾಗಲೇ ಹೇಳ್ಬಿಟ್ಟಿದ್ದೀನಿ.
ಹ್ಮ್
ಆ್ಯಂಡ್ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿದ್ದೀನಿ. ಅವರವರ ಭಾವಕ್ಕೆ ಏನೇನು ಅರ್ಥ ಆಗುತ್ತೋ ಅದು ಅವರವರ ಅರ್ಥಗಳು, ಕಲ್ಪನೆಗಳು, ಆಯಿತಾ?
ಹ್ಮ್ ಹ್ಮ್
ನಾನು ಅಲ್ಲೇ ಪೋಸ್ಟ್ ಹಾಕಿದ್ದೀನಿ. ಓಕೆ, ಆ್ಯಂಡ್ ಇವಾಗಲೂ ನಿಮ್ಮ ಎದುರುಗಡೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಯಾವುದೇ ರೀತಿಯಲ್ಲಿ ನನಗೆ ಏನಾಗಿದೆ ಅನ್ನೋದು ನಿಮಗೆ ಸ್ಪಷ್ಟೀಕರಣ ನಿಮ್ಗೆ ಕೊಟ್ಟಿದ್ದೀನಿ.
ಹ್ಮ್ ಸೊ ಇಂಟರ್ನಲ್ ಕ್ಲಾಶಸ್ ಎಲ್ಲ ಅವೆಲ್ಲ ಏನಿಲ್ಲ.
ಓಕೆ, ಏ ಸರ್, ನಾನು ನನ್ನ ನಾನೊಬ್ಬ ಅಜಾತ ಶತ್ರು ಸರ್. ನನಗೆ ಎಲ್ಲರೂ ಬೇಕು, ಎಲ್ಲರೂ ತುಂಬ ಪ್ರೀತಿ ಮಾಡ್ತೀನಿ.
ಹ್ಮ್
ನನಗೆ ಶತ್ರುಗಳಿಲ್ಲ ಸರ್. ಶತ್ರುಗಳಿದ್ರು ನನಗೆ ಭಯ ಇಲ್ಲ ಸರ್. ಹಿತಶತ್ರುಗಳು ಮಾತ್ರ ತುಂಬ ಇದ್ದಾರೆ ಸರ್, ಅಕ್ಕಪಕ್ಕದವರೆಲ್ಲ. ಅವ್ರನ್ನ ಕಂಡಿಡ್ಕೊಂಡ್ಬಿಡ್ತೀನಿ, ಎದುರುಗಡೆನೆ ಶೂಟ್ ಮಾಡ್ಬಿಡ್ತೀನಿ ನಾಲ್ಗೆಯಿಂದ. ಅದು ನನ್ನ ಪ್ರಾಬ್ಲಮ್.
ಓಕೆ, ಸ್ಟ್ರೈಟ್ ಫಾರ್ವರ್ಡ್.
ಹ್ಞೂ ಸರ್, ಅಷ್ಟೇ ಸರ್. ಬಂದರೆ ಬೆಟ್ಟ, ಹೋದರೆ ಟಾಟಾ.
<laughs>
ಎಷ್ಟು ದಿವಸ ಬದುಕ್ತೀವಿ ಬ್ರದರ್? ಎಷ್ಟು ದಿವಸ ಬದುಕ್ತೀವಿ?
Correct correct correct.
ಏನಕ್ಕೆ ಬ್ಯಾಗ್ ಬೀಗ ಹಾಕೊಂಡ್ ಬದುಕ್ತೀರಾ?
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಬದುಕ್ತೀರಾ? ನಿಮ್ಮ ಒಳಗಡೆ ಇರೋದನ್ನ ನಿಮ್ಗೆ ಅನ್ಸಿದ್ದನ್ನ ಹೇಳ್ಬಿಡಿ.
correct.
ಇದ್ರೆ ಇಷ್ಟ ಇದ್ರೆ ನಿಮ್ಮ ಜೊತೆಲಿ ಇರ್ತಾರೆ, ಇಲ್ವಾ ಗೆಟ್ ಔಟ್, ಇಲ್ಲ ನೀವೇ ಅವರಿಂದ ಆಚೆ ಬಂದ್ಬಿಡಿ.
Hmm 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 yes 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 correct. ನಮ್ಮ ಹುಡುಗ ಇತ್ತೀಚೆಗೆ ಕಾರ್ ಹಿಂದೆ ಒಂದು ಸ್ಟಿಕ್ಕರ್ ಹಾಕಿಸ್ಬೇಕು ಅಂತ ಹೇಳ್ತಿದ್ದ ಸರ್, ಅದಕ್ಕೆ ಇದೇ ವರ್ಡ್ ಹೇಳಿದೆ ನಾನು.
ಹಾಂ, ಯಾವುದು? <laughs> ಬಂದ್ರೆ ಬೆಟ್ಟ, ಹೋದ್ರೆ ಟಾಟಾ. ಅವನು ಅಕಸ್ಮಾತ್ ರೋಲ್ ಮಾಡಿಲ್ಲ ಅಂತಂದ್ರೆ ಇದು ರೋಲ್ ಆದ್ರೆ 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 ಆಗ್ಲೇ, ಇಲ್ಲಾಂದ್ರೆ ಟಾಟಾ.
ನೀವು ಅಷ್ಟೇ, ಅವನೇ ಬೇರೆ ಯಾರು ಅಲ್ಲ. ಅದಕ್ಕೆ ಈಗ ಇದೇ ತರ ನಗ್ತಿದ್ದ ಬೇಡ ಅಂತ.
ಹ್ಮ್
ಈಗ ಮತ್ತೆ ಇದು ರಿಪೀಟ್ ಆಯ್ತು ನೋಡಿ ಆ ವರ್ಡ್.
ಅಲ್ಲ, ಏನ್ ಮಾಡಕ್ಕಾಗಲ್ಲ. ಅದು ಅನ್ಸಿದ್ದು ಎಲ್ಲೋ ಒಂದ್ ಕಡೆ ಅದೇ ಹೇಳಿ ಟೆಲಿಪತಿ ಅಂತ ಹೇಳ್ತೀವಲ್ಲ, ಆ ಥರ ಎಲ್ಲೋ ಎಲ್ಲೋ ಬಂದ್ಬಿಡುತ್ತದು.
Correct. Yes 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 yes.